Hi friends, welcome to Kundapra Henmakla Lifestyle.
ಇವತ್ತು ನಮ್ಮ ಮನೆಗೆ ಮಳೆಗಾಲ ಸ್ಪೆಷಲ್ ಪತ್ರೊಡೆ ಮಾಡುವ ಒಂದು ಹಂಸ್ಕೊಂಡಿತ್ತು. ಪತ್ರೊಡೆಗೆ ಎಲೆ ಎಲ್ಲ ಈಗ ಕ್ಲೀನ್ ಮಾಡಿ ಅದ್ರದ್ದು ಬೆನ್ನು ಹಿಂದಿತ್ತಲ್ಲ ಸ್ವಲ್ಪ ನಾರಿನ ಅಂಶ ಒಂದು ಸ್ವಲ್ಪ ಸ್ವಲ್ಪ ಬೆಳೆದ ಎಲೆ ಆದ್ರೆ ಆ ಹಿಂದಿನ ನಾರಿಂದ ಒಂಚೂರು ತೆಗೀಕ, ಸ್ವಲ್ಪ ಚಿಗುರು ಎಲೆ ಆದ್ರೆ ಬೇಡ.
ಅದಕ್ಕೆ
ಮತ್ತು ಇದಕ್ಕೆ ಅಕ್ಕಿ, ಉದ್ದಿನ ಬ್ಯಾಳಿ, ಕಡ್ಲೆ ಬ್ಯಾಳಿ ಎಲ್ಲ ಹಾಕಿ ನೆನೆಸಿತ್ತು. ಮತ್ತೆಲ್ಲ ಮೆಣಸು, ಕೊತ್ತಂಬರಿ, ಜೀರಿಗೆ, ಬೆಲ್ಲ, ಇಂಗು ಇಷ್ಟು ಒಟ್ಟಾಕಿ ಅಂತ ಮಾಡ್ತಿತ್ತು ನಾವು ಅರಿತಿತ್ತು. ಅಕ್ಕಿನ ಸ್ವಲ್ಪ ಒಂದು ನಾಲ್ಕು ಗಂಟೆ ಮೊದಲೇ ನೆನೆಸ್ಕಣಕ. ಆಮೇಲೆ ಇನ್ನು ತುಂಬ ನೀವೆಂತ ಅಂತ ಹೇಳಿದ್ರೆ ನೀರು ನೀರು ಮಾಡಿ ಅರುಗ್ ಹೋಯ್ಬೇಡಿ, ಅಂತಕಂದ್ರೆ ಎಲೆಗೆ ಹಚ್ಚೋಕೆ ಕಷ್ಟ ಆತ್ತ. ಅದಕ್ಕೆ ಸ್ವಲ್ಪ ಹದ ನಿಮ್ಗೆ ಗೊತ್ತಾಗ್ತಲ್ಲ, ಒಂದು ಎಲೆ ಮೇಲೆ ಹಚ್ಚೋಕೆ ಹೆಂಗೆ ಎಷ್ಟು ಬೇಕಷ್ಟು ನೀವೆಂತ ಮಾಡ್ಕ ಅಷ್ಟು ನಾ ನುಣ್ಣಗೆ ಮಾಡಿ ಅರ್ಕಣಕ್ಕೆ ಅಷ್ಟು ಗಟ್ಟಿ ಇರ್ಕ ಅರೋತಿಗೆ. ನಾವೀಗ ಅರ್ಕಂತಿತ್ತ, ಅಮ್ಮ ಅರಿತಿದ್ದಾಳೆ ಮಿಕ್ಸಿಂಗೆ. ಈಗ ಎಲೆ ಎಲ್ಲ ಕ್ಲೀನ್ ಮಾಡ್ಕೊಂಡಿತ್ತಲ್ಲ, ಆ ಎಲೆ ಬೆನ್ನು ಬದಿಗೆ ಸ್ವಲ್ಪ ಸ್ವಲ್ಪನೇ ಬಂದೆ ಅಂತ ಇತ್ತಲ್ಲ, ಅದನ್ನ ತಗೊಂಡು ಹಚ್ಚಕ್ಕೆ ಸ್ವಲ್ಪ ತೆಳು ಮಾಡಿ ಹಚ್ಲಕ್ಕ. ಒಂದು ಎಲೆ ಹಿಂಗೆ ಹಚ್ಚಿರ ಮೇಲೆ ಅದ್ರ ಮೇಲೆ ಇನ್ನೊಂದು ಎಲೆ ಬೆಚ್ಚಕ್ಕೆ,
ಅದು ಕಾಣಿ ಮರ ಕೆಸ ಈಗ ಬೇರೆ ಬೇರೆ ಕೆಸನೂ ಸಿಕ್ಕತ್ತಲ್ದ. ನಾವು ಇವತ್ತು ಮರ ಕೆಸ ತಕೊಳೋದು ಹೆಚ್ಚಾಗಿ ಇದ್ರೊಳಗೆ ಮಾಡ್ತಾರೆ ಲೈಕತ್ ಮತ್ತು ಪರಿಮಳನೂ ಒಳ್ಳೆ ಇರುತ್ತೆ, ರುಚಿ ರುಚಿ ಆತ್.
ಒಂದು ಎಲೆ ಹಚ್ಚಿದ ಮೇಲೆ ಅದ್ರ ಮೇಲೆ ಇನ್ನೊಂದು ಎಲೆ ಹಿಂಗೆ ಇಡ್ಕ, ಪುನಃ ಅದ್ರ ಮೇಲೆ ಮತ್ತೆ ಹಚ್ಚೋದು. ಹಾಗೆ ಒಂದು ಎರಡು ಮೂರು ಎಲೆ ನಾಲ್ಕು ಎಲೆ ಮೇಲೂ ಹಚ್ಲಕ್ಕ ನೀವು ರೋಲ್ ಮಾಡೋಕ್ಕಿಂತ ಮೊದಲು ನಿಮ್ಮ ಕಣ್ಕಣಿ ಒಂದು ಎರಡು ಎಲೆ ಮೂರು ಎಲೆ ಸಾಕಂದ್ರೆ ಮೂರು ಎಲೆಗೆ ಹಚ್ಚಿ ಕಡೆಗೆ ಅದನ್ನ ರೋಲ್ ಮಾಡ್ಲಕ್ಕ. ಹೆಂಗೆ ರೋಲ್ ಮಾಡೋದು ಅಂದೇಳಿ ತೋರಿಸಿ ಕೊಡ್ತೇನೆ ನಾನು.
ಇಲ್ಲಿ ಕಾಣಿ ಇಷ್ಟು ದಪ್ಪ ಹಚ್ಚಿದ್ರೆ ಸಾಕು. ಮತ್ತು ಕೆಲವರು ಜಾಸ್ತಿ ದಪ್ಪ ಹಚ್ಚಿತ್ರ ಅದು ನಿಮಗೆ ಬಿಟ್ಟದ್ದು, ನಮ್ಗೆ ಇಷ್ಟೇ ಸಾಕು. ಅದು ಮತ್ತು ಕಟ್ ಮಾಡ್ಕೊ ಲೈಕತ್ತು, ಮತ್ತು ಫೋಲ್ಡ್ ಮಾಡ್ಕೊ ಲೈಕತ್ತಲ್ಲ, ಹಂಗಾಗಿ ನಾವು ಇಷ್ಟೇ ದಪ್ಪ ಹಚ್ಚೋದು. ಮತ್ತು ಜಾಸ್ತಿ ನೀರು ಮಾಡ್ಕೊಂಬ ಕೊಯ್ಬೇಡಿ.
ನೀರು ಮಾಡ್ಕೊಂಡ್ರೆ ಎಂತ ಅಂತಂದೇಳಿ ಹೇಳಿದ್ರೆ ಫೋಲ್ಡ್ ಮಾಡೋತ್ತಿಗಿತ್ತಲ್ಲ ಆ ಬಂದೆಲ್ಲ ಹೊರಗೆ ಬತ್ತತ್ತು, ಅದಕ್ಕೋಸ್ಕರ.
ಮತ್ತು ಆಷಾಢ ತಿಂಗಳಲ್ಲ, ಇದು ತಿಂಗಳಲ್ಲೆಲ್ಲ ಒಂದು ಕೆಸ ತಿನ್ಕ ಒಳ್ಳೇದದು. ಮತ್ತು
ತುಂಬ ಹೆಲ್ದಿ ತಿಂಡಿ ಇದು. ಮಳೆಗಾಲದಂಗೆ ವರ್ಷಕ್ಕೆ ಒಂದ್ಸಲ ಆದರೂ ನೀವು ಈ ಪತ್ರೊಡೆ ಮಾಡ್ಕೊಂಡು ತಿನ್ಕೆ. ಪತ್ರೊಡೆನೂ ವೆರೈಟಿ ವೆರೈಟಿ ಮಾಡ್ತಾರೆ. ಕೆಲವ್ರು ಎಂತ ಮಾಡ್ತಾರೆ, ಈ ಬಂದಕ್ಕೆ ಪತ್ರೊಡೆ ಅಲ್ಲಿನ ಸಣ್ಣಗೆ ಕಟ್ ಮಾಡಿ ಹಾಕ್ತಾರೆ. ಅದು ಆ ಥರನೂ ಪತ್ರೊಡೆ ಮಾಡಿ ಬಾಳೆಲೆ ಮೇಲೆ ಹಾಕಿ ಇಟ್ಟು ಬೇಯಿಸ್ತಾರೆ, ಅದು ಲೈಕ್ ಆತ್ತು. ಈ ಥರನೂ ಮಾಡ್ಲಕ್ಕ ಅದೇ ಒಂದೊಂದು ಬದಿಯಂಗೆ ಒಂದೊಂದು ಥರ ಮಾಡ್ತಾರೆ. ನಾವು ಹೆಚ್ಚಾಗಿ ಹೀಗೆ ಮಾಡೋದು, ಎಲೆಗೆ ಹಚ್ಚಿ ಆಮೇಲೆ ಕಟ್ ಮಾಡೋದು ಬೇಸಿಗೆ ಕಾಣಿ. ಈ ಥರ ಮಾಡಿ ಫೋಲ್ಡ್ ಮಾಡ್ಕ, ಫೋಲ್ಡ್ ಮಾಡಿದ ಬದಿಗೂ ಒಂದೊಂದು ಚೂಚೂರು ಹಚ್ಕಣಿ.
ಮತ್ತು ಬೆಲ್ಲ ನಿಮ್ಗೆ ಎಷ್ಟು ಬೇಕಷ್ಟು ಹಾಯ್ಕಣಿ, ಸಿಹಿ ಕೆಲವ್ರಿಗೆ ಬೇಕತ್ತಲ್ಲ.
ಅದೇ ಜಾಸ್ತಿ ಖಾರ ಇಷ್ಟಪಡೋರು ಒಂದು ಸ್ವಲ್ಪ ಮೆಣಸು ಜಾಸ್ತಿ ಹಾಕ್ರು ಅತ್ತು ಲೈಕ್ ಅತ್ತು.
ಮತ್ತು ಹುಳಿನೂ ಒಂಚೂರು ಹಾಯ್ಕಣಿ, ಕೆಲವು ಕೆಸ ಎಲ್ಲ ಬಾಯಿಗೆ ಹಿಂಡತ್ತೆ, ಅದನ್ನೆಲ್ಲ ಕಂಡು ಕಂಡು ನೀವು ಹಾಯ್ಕಣಿ. ಗೊತ್ತಾಗ್ತಲ್ಲ ಕೆಲವರು ಮನೆ ದಡ್ಡರಿಗೆ ಗೊತ್ತಾಯ್ತು ಯಾವ್ಯಾವ ಕೆಸ ಹೆಂಗೆ ಹೆಂಗೆ ಇರತ್ತೆ ಅಂದ್ಕಂಡು ಆ ಕೆಸ ಕಂಡು ಕಂಡು ನೀವು ತಕಣಿ.
ಮತ್ತು ಎಲೆ ಕ್ಲೀನ್ ಮಾಡ್ತೀವಲ್ಲ, ಒಂಚೂರು ಕೈ ಗಿಂಡು ತಂದಿದ್ರೆ ಹಾಂ ತಿಂದ್ರ ಮೇಲೆ ಬಾಯಿ ಗಿಂಡ ತಂದಳಿ ಅರ್ಥ. ಅದಕ್ಕೋಸ್ಕರ ಹುಳಿ ಒಂಚೂರು ನೀವು ಆರೋತಿ ಜಾಸ್ತಿ ಹೈಕಣಕತ್ತು. ಇದಕ್ಕೆ ನಾವು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹೈಕೊಂಡಿತ್ತು.
ಹಾಗೆ ಕಣೆ.
ಎಲ್ಲ ಹಾಗೆ ಫೋಲ್ಡ್ ಮಾಡೋದನ್ನ ನಾವೆಂತ ಇಡ್ಲಿ ಅಟ್ಟದ ಮೇಲೆ ಒಂದು ಬ ಬಟ್ಲಿಟ್ಕೊಂಡಿತ್ತು, ಬಟ್ಲಿಟ್ಟು ಇಟ್ಟದ್ದು. ಈಗ ಕಣಿ ಬೇಯಿಸಿ ಎಲ್ಲ ಪತ್ರೊಡೆ ರೆಡಿ ಆಯ್ತು.
ಹ್ಞೂ.
ಆಲ್ಮೋಸ್ಟ್ ನಾವು ವೀಡಿಯೋ ಮಾಡೋದ್ರೊಳಗೆ ಖಾಲಿಯಾಗಿ ಉಳದ್ದು ಮೂರೇ ಮೂರೇ. ಅದನ್ನೀಗ ಚಂದ ಮಾಡಿ ಕಟ್ ಮಾಡಿ ಹೀಗೆ ಕಟ್ ಮಾಡಿ ಹಾಗೆ ತಿನ್ಲಕ್ಕ. ಈಗ ಈ ಥರ ಮಾಡ್ಕೊಂಡು ತಿಂತ್ರು, ಒಗ್ಗರಣೆ ಹಾಕ್ಕೊಂಡು ತಿಂತ್ರು. ನಾನಿವತ್ತು ಅದಕ್ಕೊಂದು ಒಗ್ಗರಣೆ ಹಾಕು ಅಂದೇಳಿ ಎಣ್ಸಿದೆ. ಕಣಿ ಒಳ್ಳೆ ಲೈಕ್ ಐದೈತಿ ಪತ್ರೊಡೆ ಮಾತ್ರ. ಈ ಥರ ಕಟ್ ಮಾಡಿ ತಿಂಬಕ್ಕೂ ಲೈಕ್ ಆತ್ತು. ಇಲ್ಲ ಒಂದು ಚಂದ ಬೆಲ್ಲ ಕಾಯಿ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟರು ಲೈಕ್ ಆತ್ತು.
ನಿಮ್ಗೆ ಯಾವ ಥರ ಪತ್ರೊಡೆ ಮಾಡ್ರಿ ಇಷ್ಟ ಅಂದ್ಕೊಂಡು ಒಂದು ಕಮೆಂಟ್ ಮಾಡಿ ಹೇಳಿ ಅಕ್ಕ.
ಕಾಣಿ ಇದಕ್ಕೆ ಕಾಯಿ ಬೆಲ್ಲ ಎಲ್ಲ ಹಾಕಿ ಒಂದು ಒಗ್ಗರಣೆ ಕೊಟ್ಟು ಒಗ್ಗರಣೆ ಮಾಡಿದ್ದು. ಒಳ್ಳೆ ಟೇಸ್ಟ್ ಆತು ಈ ಥರ ಒಗ್ಗರಣೆ ಮಾಡಿ. ಕೆಲವ್ರು ತವಾ ಫ್ರೈಯು ಮಾಡ್ತಾರೆ, ಸ್ವಲ್ಪ ರವೆ ಹಾಕಿ ರವೆ ಫ್ರೈ ಥರನೂ ಮಾಡ್ತಾರೆ ಕಾವಲಿ ಮೇಲೆ. ನೀವು ಯಾವ ಥರ ಪತ್ರೊಡೆ ಮಾಡ್ತೀರಿ ಅಂತೇಳಿ ಹೇಳಿ ಒಂದು ಕಮೆಂಟ್ ಮಾಡಿ. ನಮ್ಮ ಇವತ್ತಿನ ಪತ್ರೊಡೆ ಹೆಲ್ದಿ ಪತ್ರೊಡೆ ವಿಡಿಯೋ ನಿಮ್ಗೆ ಇಷ್ಟ ಆದಿದ್ದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನೆನ್ಪಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಕ್ಕ. Thank you.